ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವ್ಲಾಗ್ ಏನು ಎತ್ತ ಹೇಳ್ಬಿಟ್ಟು ಅಪ್ಡೇಟ್ನ ತಿಳ್ಕೊಳ್ಳೋಣ ಬನ್ನಿ. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಬನ್ನಿ. ಯಾವ ದೇವಸ್ಥಾನ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ, ಇವತ್ತು ತಿಂಡಿ ಎಲ್ಲ ಏನೂ ಮಾಡಲಿಲ್ಲ, ನಾನು ತಿಂಡಿನೂ ತಿಂದಿಲ್ಲ, ಬಾಕ್ಸ್ಗೂ ತೊಗೊಂಡಿಲ್ಲ. ನಮ್ಮ ಮನೆಯವರು ಊರಿಗೆ ಹೊರಟ್ರು. ನಾನು ದೇವಸ್ಥಾನ ಹತ್ರ ಇವತ್ತು ಗುರುವಾರ ಕೂಡ ಆಗಿತ್ತು, ರಾಯರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಅಲ್ಲಿಂದ ಬಸ್ ಹತ್ಕೊಂಡು ಯಶವಂತಪುರ ಇಳ್ಕೊಂಡೆ. ಅಲ್ಲಿ ಲಾವಣ್ಯ ಸಿಕ್ಕಿದ್ಲು. ಅಲ್ಲಿಂದ ಬಂದು ಇಸ್ಕಾನ್ ಟೆಂಪಲಿಗೆ ಬಂದಿದ್ದೀವಿ ಇವತ್ತು ಮೂರು ಜನನೂ ಕೂಡ. ಡೈಲಿ ಮೆಟ್ರೋದಲ್ಲೆಲ್ಲ ಹೋಗ್ಬೇಕಾದ್ರೆ ನೋಡ್ತಾ ಇದ್ದೆ, ನಾನು ಹೋಗಬೇಕು ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು, ಹೋಗೋಕ್ಕೆ ಆಗಿರಲಿಲ್ಲ. ಚಿಕ್ಕೋಳು ಇರ್ಬೇಕಾದ್ರೆ ನಮ್ಮದು ಆಂಟಿ ಮನೆಗೆ ಹೋದಾಗ ಆಂಟಿ ಕರ್ಕೊಂಡೋಗಿದ್ರು. ಅದು ಬಿಟ್ಟರೆ ಇದೇ ಸೆಕೆಂಡ್ ಟೈಮು ಇಸ್ಕಾನ್ ಟೆಂಪಲ್ಗೆ ಹೋಗಿರೋದು. ಅಲ್ಲಿ ದೇವಸ್ಥಾನ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಪೀಸಾಗಿ, ಆಮೇಲೆ ಊಟ ತಿಂದಿರಲಿಲ್ವಲ್ಲ, ಸೊ ಅಲ್ಲೇ ಸ್ನ್ಯಾಕ್ಸ್ ಎಲ್ಲ ಇತ್ತು. ಸೊ ಗೋಬಿ ತೊಗೊಂಡ್ವಿ, ಅಷ್ಟೇನು ಚೆನ್ನಾಗಿಲ್ಲ. ತಿಂದ್ಕೊಂಡು ಅಲ್ಲೇ ಸುತ್ತಮುತ್ತ ಪ್ಲೇಸ್ನೆಲ್ಲನೂ ಕೂಡ ಎಕ್ಸ್ಪ್ಲೋರ್ ಮಾಡ್ತಾಯಿದ್ವಿ. ತುಂಬ ಪೀಸ್ ಅನಿಸ್ತಾಯಿತ್ತು, ತುಂಬ ಖುಷಿ ಆಗ್ತಾಯಿತ್ತು. ಆ್ಯಂಡ್ ನಾವು ಕೂಡ ಸ್ವಲ್ಪ ವೀಡಿಯೋಸ್ ಫೋಟೋಸ್ ಎಲ್ಲನೂ ಕೂಡ ತೆಕ್ಕೊಂಡು ಆಚೆ ಕೂತಿದ್ವಿ. ಆಮೇಲೆ ಅಲ್ಲಿ ಒಳಗಡೆ ಪ್ರಸಾದ ಕೂಡ ಕೊಡ್ತಾಯಿದ್ರು. ಆ ಪ್ರಸಾದನೂ ತಿಂದಮೇಲೆ ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಅನ್ನಿಸ್ತು. ತಿಂದ್ಕೊಂಡು ಅಲ್ಲಿಂದ ನಾವು ಕ್ಲಾಸಿಗೆ ಕೂಡ ಟೈಮ್ ಆಗಿತ್ತು, ಒಂದು 12 ಆಯಿತು ನಾವು ಕ್ಲಾಸ್ ಹತ್ರ ಹೋಗೋಷ್ಟರಲ್ಲಿ. ಅಲ್ಲಿಂದನೇ ಆಟೋ ಬುಕ್ ಮಾಡಿಕೊಂಡು ಕ್ಲಾಸ್ ಹತ್ರ ಬಂದು ಆ ಥ್ರೆಡ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಮ್ಯಾಮ್ ಇನ್ನೂ ಕ್ಲಾಸ್ ತೊಗೊಂಡಿರಲಿಲ್ಲ, ಸೊ ಹಾಗಾಗಿ ಆಮೇಲೆ ಮ್ಯಾಮು ಪ್ಯಾರಾಫಿನ್ ವ್ಯಾಕ್ಸ್ದು ಡೆಮೋನ ಇವತ್ತು ಮಾಡಿ ನನ್ನ ಕೈ ಮೇಲೆ ತೋರಿಸ್ತಾಯಿದ್ರು. ಅದನ್ನು ಮುಗಿಸ್ಕೊಂಡು ನಮ್ಮ ಅಕ್ಕ ಇವತ್ತು ಒಂದು ಟ್ರಾಲಿ ಯಾವುದೋ ಇನ್ಸ್ಟಾ ಪೇಜಲ್ಲಿ ಹೇಳಿದ್ರು, ಕಮ್ಮಿ ಪ್ರೈಸ್ದು ಬ್ರ್ಯಾಂಡೆಡ್ ಅಂತ ಹೇಳಿದ್ಲು ಅಂತ ಹೇಳ್ಬಿಟ್ಟು ರಾಜಾಜಿನಗರ್ ಥರ್ಡ್ ಬ್ಲಾಕಿಗೆ ಹೋದ್ವಿ. ನಮ್ಮನ್ನ ಇವತ್ತು ಗಾಯತ್ರಿ ಅಕ್ಕ ಕರ್ಕೊಂಬಂದರು. ಇಲ್ಲಿ ಅವ್ರ ಏರಿಯಾ, ಸೊ ಅವ್ರಿಗೆ ಎಲ್ಲ ಏರಿಯಾ ಗೊತ್ತು. ಸೊ ಅವರೇ ಕರ್ಕೊಂಡೋಗಿ ಇಲ್ಲಿ ಐಸ್ ಕ್ರೀಮ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಪಾಪ ಅವರೇ ಐಸ್ ಕ್ರೀಮ್ ಎಲ್ಲನೂ ಕೊಡಿಸಿದ್ರು. ಆ್ಯಂಡ್ ನಮ್ಮ ಅಕ್ಕ ಹೇಳಿದ ಅಂಗಡಿಗೆ ಹೋದ್ವಿ, ಅಲ್ಲಿ ಇರಲಿಲ್ಲ, ಎಲ್ಲ ಡ್ಯಾಮೇಜು ಅದು ಇದು ಅಂತ ಹೇಳ್ತಾಯಿದ್ರು, ಖಾಲಿಯಾಗಿ ಹೋಗಿತ್ತು. ಸೊ ಆಮೇಲೆ ಅಲ್ಲಿಂದ ವಿಶಾಲ್ ಮಾರ್ಟಿಗೆ ಹೋಗೋಣ, ಅಲ್ಲೊಂದು ಸರಿ ನೋಡುವಂತೆ ಅಂತ ಗಾಯತ್ರಿ ಅಕ್ಕ ಕರ್ಕೊಂಬಂದರು. ಅಲ್ಲಿ ನೋಡಿದ್ರೆ ಫುಲ್ಲು ಸಿಕ್ಕಾಪಟ್ಟೆ ರೇಟ್ ಇತ್ತು. ಸೊ ಅಲ್ಲಿ ನೋಡಿಕೊಂಡು ಆಮೇಲೆ ಹೊಟ್ಟೆ ಹಸಿತಾಯಿತು. ನನಗೂ ಒಂದೊಂದು ಸರ್ತಿ ಉಪ್ಪಿಟ್ಟು ಕ್ರೇವಿಂಗ್ ಆಗುತ್ತೆ, ಉಪ್ಪಿಟ್ಟು ತೊಗೊಂಡ್ವಿ. ನೋಡಿದ್ರೆ ಅಳ್ಸೋಗಿರೋದು ಕೊಟ್ಬಿಟ್ಟಿದ್ರು ಆ ಹೋಟ್ಲಲ್ಲಿ, ತುಂಬ ಬೇಜಾರು ಅನ್ನಿಸ್ತು. ಆಮೇಲೆ ಎಷ್ಟಾಗುತ್ತೋ ಅಷ್ಟನ್ನೇ ತಿಂದ್ಕೊಂಡು ಆಮೇಲೆ ಉಪ್ಪಿಟ್ಟನ್ನ ಅವ್ರಿಗೆ ಹೇಳಿದ್ದಕ್ಕೆ ವಾಪಸ್ ಇಡ್ಲಿ ತೊಗೊಳ್ಳಿ ಅಂತ ಹೇಳಿದ್ರು. ಉಪ್ಪಿಟ್ಟನ್ನೇನು ತಿಂದಿಲ್ಲ. ಮತ್ತು ಬಜ್ಜಿ ಎಲ್ಲ ಅದೇನು ಅಷ್ಟು ಚೆನ್ನಾಗಿರಲಿಲ್ಲ. ತಿಂದ್ಕೊಂಡು ಬಸ್ ಹತ್ಕೊಂಡು ಮನೆಗೆ ಬಂದೆ. ನನ್ನ ಮಗ ನಾನು ಬಂದಿದ್ದು ನೋಡಿ ಅವಸ್ಕೊಂಡಿದ್ದಾನೆ. ಏನು ಮಾಡೋದೀಗ? ಅವನಿಗೆ ತಿಂಡಿ ತಂದಿದೆ ಅವನಿಗೆ ಅಂತ.
ಹಂಗ ನಾವೇ ತಿನ್ಕೊಳ್ಳೋಣ ಬಿಡು. ಅಲ್ಲಿಂದ ಬಂದು ವ್ಲಾಗೇನು ಕಂಟಿನ್ಯೂ ಮಾಡಲಿಲ್ಲ, ಸಾಕಾಗ್ಬಿಟ್ಟಿತ್ತು. ಓಡಾಡಿ ಓಡಿನೇ ಕಾಲು ನೋವು ಬಂದ್ಬಿಟ್ಟಿತ್ತು. ಸೊ ಮಲ್ಕೊಂಡು ಬೆಳಗ್ಗೆ ಎದ್ದು ತಿಂಡಿಗೆ ಇಡ್ಲಿ ಮಾಡ್ತಾಯಿದ್ದೆ. ಇವತ್ತು ಅಪ್ಪು ಬಾಕ್ಸ್ ಕೂಡ ಇಡ್ಲಿನೇ ಇತ್ತು. ಸೊ ಇಡ್ಲಿ ಮತ್ತು ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಡ್ಲಿ ಬೇಯೋಕ್ಕೆ ಇಟ್ಕೊತಾ ಇದ್ದೆ. ಆ್ಯಂಡ್ ಚಟ್ನಿಗೂ ಎಲ್ಲ ಇದು ಒಂದು ಒಬ್ಬೆ ಇಟ್ಟಾದಮೇಲೆ ಅದಕ್ಕೆ ರೆಡಿ ಮಾಡಿಕೊಂಡು ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡು, ಆಮೇಲೆ ಒಂದೆರಡು ಪಾತ್ರೆಗಳು ಕೂಡ ಬಿದ್ದಿದ್ದು ಅದನ್ನೆರಡು ಎಲ್ಲನೂ ತೊಳೆದು ಎತ್ತಿಟ್ಬಿಟ್ಟು, ಆಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ತಿಂಡಿ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಅಪ್ಪುಗೆ ಇವತ್ತು 9:30ಗೆ ಅವನಿಗೆ ಕ್ಲಾಸ್ ಇರೋದು. ನಾನು 8 ಗಂಟೆ 8:15 ಮನೆ ಬಿಡ್ತೀನಲ್ವ, ಸೊ ಹಂಗಾಗಿ ಅವನು ಬೇಗ ಎದ್ದಿದ್ನಲ್ಲ, ಇವತ್ತು ನಮ್ಮ ಅಪ್ಪನ ಜೊತೆ ಆಚೆಗಡೆ ಸ್ವಲ್ಪ ಓಡಾಡೋದು ಅದು ಇದು ಮಾಡ್ತಾಯಿದ್ದ. ಕರೆದಿದ್ದಕ್ಕೆ ಆಟ ಆಡ್ತಾಯಿದ್ದ, ಮಣ್ಣಲ್ಲಿ ಆಟ ಆಡ್ಕೊಂಡು ಕೂತಿದ್ದ. ನನಗೂ ಕೂಡ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನು ಇನ್ನೂ 9:30ಗಲ್ವ, ಇನ್ನೂ 1.5 ಅವರ್ ಟೈಮ್ ಇತ್ತು. ಸೊ ನಮ್ಮ ಅಪ್ಪನೇ ತಿನ್ನಿಸಿ ಅವನನ್ನು ಡ್ರಾಪ್ ಮಾಡ್ತಾರೆ ಸ್ಕೂಲಿಗೆ. ಸೊ ನಾನು ಮತ್ತು ಹಸ್ಬೆಂಡ್ ಇಬ್ಬರೂ ಅವ್ರ ಊರಿಗೆ ಹೊರಟ್ರು, ನಾನು ಕ್ಲಾಸ್ ಕಡೆ ಹೊರಟೆ. ಆ್ಯಂಡ್ ಕುಣಿಗಲಿಂದ ಬಸ್ ಹತ್ಕೊಂಡು ನವರಂಗಿಗೆ ಆ್ಯಸ್ ಯೂಶ್ವಲ್ ಡೈಲಿ ರೊಟೀನ್ ಇದೇ ಆಗೋಗಿದೆ. ಹೋಗಿ ಅಲ್ಲಿ ಒಂದು ಸ್ಟಾಪಲ್ಲಿ ಗಣೇಶ ದೇವಸ್ಥಾನ ಎಲ್ಲ ಇದೆ, ಅಲ್ಲಿಗೋಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಕೈ ಮುಕ್ಕೊಂಡು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರೋದು. ಆಮೇಲೆ ಬಸ್ ಬಂತು, ಕ್ಲಾಸ್ ಹತ್ರ ಬಂದು ರೀಚ್ ಆದೆ. ಇವತ್ತು ಕ್ಲಾಸಲ್ಲಿ ಮ್ಯಾಮು ಹೈಡ್ರಾ ಫೇಶಿಯಲ್ನ 101 ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನನಗೆ ಒಂದು ಅಕ್ಕ ನನ್ನ ಫೇಸ್ ಮೇಲೆ ಆಲ್ರೆಡಿ ನಂಗೆ ಟ್ರೈ ಮಾಡಿದರು, ನಾನು ಅದು ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಲೈಕ್ ಹಾಫು ಹ್ಯಾಂಡಲ್ಲಿರುತ್ತೆ, ಹಾಫು ಮಸಾಜು ಮಿಷಿನಲ್ಲಿ ಕೂಡ ಇರುತ್ತೆ. ಸೊ ನನ್ನ ಫೇಸಿಗೆ ಆಲ್ರೆಡಿ ಮಾಡಿಸ್ಕೊಂಡಿದ್ದೆ. ಒಂಥರ ಚೆನ್ನಾಗೆ ಫೀಲ್ ಇರುತ್ತೆ, ಚೆನ್ನಾಗಿ ಗುಡ್ ಫೀಲ್ ಕೊಡುತ್ತೆ. ಮಸಾಜೆಲ್ಲ ತುಂಬಾ ಚೆನ್ನಾಗಾಗತ್ತೆ ಹೈಡ್ರಾ ಫೇಶಿಯಲಿಂದ. ಸೊ ನಾನು ಇವಾಗ ಹೈಡ್ರಾ ಫೇಶಿಯಲ್ನ ಯಾವ ರೀತಿ ಮಾಡೋದು ಅಂತ ನನ್ನ ಕೈಯಿಂದ ಮಾಡಿದಾಗ ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ರಿಸಲ್ಟ್ ಬಂತು. ಆ್ಯಂಡ್ ಯಾವ್ಯಾವ ಥರ ಯೂಸ್ ಮಾಡಬೇಕು ರಿಯಲ್ಲಾಗಿ ನಾವೇ ಫೀಲ್ ಮಾಡಿಕೊಂಡು ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ನಾನು ಮಸಾಜೆಲ್ಲ ಮಾಡಿ ಮಾಸ್ಕ್ ಹಾಕಾದ್ಮೇಲೆ ಹೊಟ್ಟೆ ಹಸಿತಾಯಿತು. ಸೊ ಇಡ್ಲಿನೇ ಬಾಕ್ಸಿಗೆ ತೊಗೊಂಡೋಗಿದ್ನಲ್ಲ, ಅದನ್ನೇ ತಿಂದ್ಕೊಂಡು ಕ್ಲಾಸ್ ಮುಗೀತು. ಇವತ್ತಿನ ಕ್ಲಾಸು ಎಲ್ಲರೂ ಕೂಡ ಹೊರಟ್ವಿ. ಗಾಯತ್ರಿ ಅಕ್ಕನೂ ಕೂಡ ನಮ್ಮ ಜೊತೆ, ಅವರು ಮುಂದೆ ಸ್ಟಾಪಲ್ಲಿ ಇಳ್ಕೊತಾರೆ, ನಾವು ಅವ್ರಿಗಿಂತ ಹಿಂದೆ ಸ್ಟಾಪ್ ಇಳ್ಕೊತೀವಿ. ಒಟ್ಟಿಗೆ ಕೂತ್ಕೊಂಡು ಕ್ಲಾಸ್ ಬಗ್ಗೆ ಮಾತಾಡಿಕೊಂಡು ಹೊರಟು ಮನೆಗೆ ಬಂದು ರೀಚ್ ಆದೆ. ನನ್ನ ಮಗ ಇವತ್ತು ವೆಟ್ ವೈಪ್ಸ್ ತೊಗೊಂಡು ಕಾಲನ್ನೆಲ್ಲ ಒರೆಸ್ತಾ ಇದ್ದ. ಆಮೇಲೆ ನನಗೇನೋ ಇವತ್ತು ಫಿಶ್ ತಿನ್ನಬೇಕು ಅನ್ನಿಸ್ತು, ಬಟ್ ನಂಗೆ ಕಬಾಬ್ ಇಷ್ಟ ಆಗಿತ್ತು. ಬಟ್ ಕಬಾಬ್ ಸಿಕ್ಕಿರಲಿಲ್ಲ ಅಂದ್ಬಿಟ್ಟು ಈ ಥರ ಏನೋ ಹೊಸ್ದಾಗಿ ಇವತ್ತೇ ಫಸ್ಟು ಟ್ರೈ ಮಾಡಿದ್ದು, ಬಟ್ ಅಷ್ಟೇನು ಚೆನ್ನಾಗಿರಲಿಲ್ಲ. ಓಕೆ ಓಕೆ ಅನ್ನೋ ಥರ ಇತ್ತು. ನಮ್ಮ ಕುಣಿಗಲಲ್ಲೇ ಮಾರುತಿ ಹೋಟೆಲಲ್ಲೇನೋ ತೊಗೊಂಬಂದಿದ್ರು. ಅಲ್ಲಿ ಕಬಾಬ್ ಚೆನ್ನಾಗಿತ್ತು ಚಿಕನ್ದು, ಅದಕ್ಕೋಸ್ಕರ ಕಳಿಸಿದೆ. ಬಟ್ ಅದಿರಲಿಲ್ಲ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಇದನ್ನೇ ತೊಗೊಂಬಂದಿದ್ದು. ತಿಂದ್ಕೊಂಡು ಊಟ ಮಾಡ್ಕೊಂಡು ಮಲ್ಕೊಂಡ್ವಿ. ಅದರ ನೆಕ್ಸ್ಟ್ ಡೇ ನನಗೆ ಒಂದು ಮೇಕಪ್ ಆರ್ಡ್ರ್ ಇತ್ತು. ಸೊ ನಾಳೆ ಇರೋದು ಒನ್ ಬಿಫೋರ್ ಡೇನೇ ನಾನು ಸಂಜೆ ಅನ್ನೋಂಗೆ ನಾನು ಹೊರಟೆ. ಎಲ್ಲ ಕೆಲಸ ಎಲ್ಲ ಮಾಡಿ ಕಿಟ್ನೆಲ್ಲ ಜೋಡಿಸ್ಕೊಂಡು ನಾನು ಹೊರಟೆ. ಹೊರಟಾಗ ಆಟೋಗೆ ಅಂತ ವೆಯ್ಟ್ ಮಾಡ್ತಿರ್ಬೇಕಾದ್ರೆ ನಮ್ಮ ಕರಿಯ ನಾನು ಆಟೋ ಹತ್ತಿ ಹೋಗೋ ತನಕನೂ ನನ್ನ ಜೊತೆನೇ ನಿಂತಿರ್ತಾನೆ. ಸೊ ಹಂಗಾಗಿ ಅವನು ಕೂಡ ಬಂದು ಅವನಿಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಆಟೋ ಬಂತು. ಆಟೋದಲ್ಲಿ ನಾನು ಕುಣಿಗಲ್ಗೆ ಹೋಗಿ ಅಲ್ಲಿಂದ ನಾನು ಬಸ್ಸಲ್ಲಿ 8ನೇ ಮೈಲಿಗೆ ಟಿಕೆಟ್ ತೊಗೊಳಕ್ಕೆ ಹೇಳಿದ್ರು. ಅಲ್ಲಿಗೆ ಹೋಗಿ ಇಳ್ಕೊಂಡೆ. ನಾನು ಹೋದಾಗ ಆಲ್ರೆಡಿ 7 ಆಗಿತ್ತು ಅಂದ್ಕೊತೀನಿ. ಆಮೇಲೆ ನಾನು ಹೋಗಿ ಕಾಲ್ ಮಾಡ್ತಿದ್ದೀನಿ, ಬಸ್ಸಲ್ಲಿ ಅರ್ಧ ಇರ್ಬೇಕಾದ್ರೆ ಕಾಲ್ ಮಾಡ್ತಿದ್ದೀನಿ, ಕಾಲೇ ಪಿಕ್ ಮಾಡ್ತಿಲ್ಲ. ಮತ್ತು 8ನೇ ಮೈಲಿಲಿ ಹೋಗಿ ಒಂದು ಕಾಲು ಗಂಟೆ ಕಾದೆ, ಫೋನೇ ಪಿಕ್ ಮಾಡ್ತಿಲ್ಲ. ಎಷ್ಟು ಕಾಲ್ ಟ್ರೈ ಮಾಡಿದ್ದೀನಿ ಅಷ್ಟು ಕಾಲ್ ಟ್ರೈ ಮಾಡಿದೆ. ಆಮೇಲೆ ಬಸ್ಸಲ್ಲಿ ಮಧ್ಯದಲ್ಲಿರ್ಬೇಕಾದ್ರೆ ಅವ್ರು ಕಾಲ್ ಪಿಕ್ ಮಾಡಿದ್ರು ಸದ್ಯ. ಆಮೇಲೆ ಬರ್ತಿದ್ದೀನಿ, ಗಾಡಿ ಡಿಕ್ಕಿಯಲ್ಲಿ ಹಾಕ್ಬಿಟ್ಟಿದೆ ಫೋನ್ನ, ಸೊ ಹಂಗಾಗಿ ಕೇಳಿಸಿಲ್ಲ ಅಂದರು. ಫೈನಲಾಗಿ ಬಂದು ಮನೆಗೆ ಕರ್ಕೊಂಡು ಬಂದರು. ಫೋನ್ ಪಿಕ್ ಮಾಡಲಿಲ್ಲ ಅಂತ ಭಯ ಆಗಿತ್ತು ಅಷ್ಟೇ, ಬಿಟ್ಟರೆ ಮನೆಗೆ ಬಂದಮೇಲೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಫುಲ್ ಫ್ಯಾಮಿಲಿ ಮೆಂಬರ್ ಥರ ನನ್ನನ್ನು ಟ್ರೀಟ್ ಮಾಡಿದ್ರು. ಅಷ್ಟು ಕೇರ್ ಮಾಡಿ ರೆಸ್ಪೆಕ್ಟ್ಫುಲ್ಲಾಗಿ ನನ್ನನ್ನು ನೋಡಿಕೊಂಡ್ರು. ಆಮೇಲೆ ಅವರು ಸಿಸ್ಟರ್ದು ಅವ್ರದ್ದು ಸ್ಯಾರಿ ಮತ್ತು ಹಾಫ್ ಸ್ಯಾರಿ ಫಂಕ್ಷನ್ ಇದ್ದಿದ್ದಲ್ವ, ಸೊ ಹಾಗಾಗಿ ಅವ್ರ ಮಗಳದು ಎಲ್ಲರದು ಸ್ಯಾರಿನ ನೈಟೇ ಪ್ರೀಪ್ಲೀಟ್ ಮಾಡಿ ಅವ್ರ ಮನೆ ಇರೋ ಐರನ್ ಬಾಕ್ಸಲ್ಲೇ ಸಿಂಪಲಾಗಿ ಹೆಂಗಾಗುತ್ತೋ ಹಾಗೆ ಪ್ರೀಪ್ಲೀಟ್ನ ಮಾಡಿ ಎಲ್ಲ ಸ್ಯಾರೀಸ್ನು ಕೂಡ ಎತ್ತಿಟ್ಕೊಂಡ್ವಿ. ಆ್ಯಂಡ್ ಅವರು ಮಾತಾಡ್ತಾ ಮಾತಾಡ್ತಾ ನಾನು ಸ್ಯಾರಿ ಪಿನ್ ಮಾಡಿದ್ದೇ ಗೊತ್ತಾಗಲಿಲ್ಲ. ಬಟ್ ಟೈಮ್ ಎಷ್ಟಾಗಿದೆ ಅಂತಲೂ ನಾವು ನೋಡೋಕ್ಕೆ ಹೋಗಿರಲಿಲ್ಲ. ಊಟ ಎಲ್ಲ ಮಾಡ್ಕೊಂಡಾದಮೇಲೆ ಅವರು ರೆಸ್ಟ್ ಮಾಡಿ ಅಂತ ಹೇಳಿದ್ರು. ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಪಿನ್ನೆಲ್ಲ ಮಾಡಿದೆ. ಫುಲ್ಲು ಟ್ರಾವೆಲ್ ಮಾಡಿದ್ದಕ್ಕೂ ಅದಕ್ಕೂ ಸೊಂಟ ಫುಲ್ಲು ನೋವು ಬಂದಂಗೆ ಆಗ್ಬಿಡ್ತು. ಬಗ್ಗಿ ಬೆಡ್ ಮೇಲೆ ಬೆಡ್ ಫೋಲ್ಡ್ ಎಲ್ಲ ಮಾಡಿದ್ದಲ್ವ, ಸೊ ಹಂಗಾಗಿ ಸೊಂಟ ನೋವು ಬಂದಂಗೆ ಆಗ್ಬಿಟ್ಟಿತ್ತು. ಆಲ್ರೆಡಿ 11:45 ಆಗ್ಬಿಟ್ಟಿತ್ತು. ಆಮೇಲೆ ಪಿನ್ ಮಾಡಿಲ್ಲ ಆದಮೇಲೆ ಮಲ್ಕೊಂಡ್ವಿ. ಅಲ್ಲೇ ಅವ್ರ ಮನೇಲೇ ರೂಮಲ್ಲೇ ಮಲ್ಕೊಳ್ಳೋಕೆ ಕೊಟ್ಟಿದ್ದರು. ಆಮೇಲೆ ಬೆಳಗ್ಗೆ ಎದ್ದು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಬಿಸಿನೀರು ಕೊಟ್ಟರು ಒಂದು ಗ್ಲಾಸು ಅಕ್ಕ, ಕುಡ್ಕೊಂಡು ಬೇಬಿಗೆ ಸ್ಯಾರಿ ವೇರ್ ಮಾಡಿಸಿ ರೆಡಿ ಮಾಡಿದ್ವಿ. ಆಮೇಲೆ ಮೇಕಪ್ ಎಲ್ಲನೂ ಕೂಡ ಮಾಡಿಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು. ತುಂಬ ಇಷ್ಟ ಆಯಿತು ನನಗಂತೂ, ತುಂಬ ಚೆನ್ನಾಗಿ ಬಂದಿತ್ತು ಔಟ್ಪುಟ್ ಅಂತೂ. ಅವ್ರ ಅಮ್ಮಂಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅವರೊಬ್ರಿಗೆ ಬುಕ್ ಮಾಡಿದ್ದು. ಆಮೇಲೆ ಅವ್ರ ಅಮ್ಮನೂ ಕೂಡ ಮೇಕಪ್ನ ಮಾಡಿಸ್ಕೊಂಡ್ರು. ಇವಳಂತೂ ತುಂಬ ಅಂದರೆ ತುಂಬ ಪ್ರೀತಿ ಆ್ಯಂಡ್ ತುಂಬ ಚೆನ್ನಾಗೂ ಫೋಸಸ್ ಎಲ್ಲನೂ ಕೊಡ್ತಿದ್ಲು. ಆ್ಯಂಡ್ ತಿಂಡಿಗೂ ಹಾಕ್ಕೊಟ್ರು. ತಿಂಡಿ ಎಲ್ಲ ಮಾಡಿಕೊಂಡು ಫುಲ್ ಫೈನಲಾಗಿ ಈ ರೀತಿಯಾಗೆ ನಮ್ಮ ಹುಡುಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ನಿಮಗೆ ಕಾಣಿಸ್ತಾ ಇದ್ದಾರೆ ಅಂತ ನಿಮ್ಮ ಅಭಿಪ್ರಾಯನ ತಿಳಿಸಿ. ಆ್ಯಂಡ್ ಇವ್ರ ಅಮ್ಮ ಅಂತೂ ಇವಾಗ್ಲೂ ನನಗೆ, ನಾನಂತೂ ನಿಮ್ಮ ಮೇಕಪ್ಪಿಗೆ ಫುಲ್ ಫ್ಯಾನು, ಮತ್ತು ನಾನು ಏನೇ ವರ್ಕ್ ಹಾಕಿದ್ರೂ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ, ತುಂಬ ಚೆನ್ನಾಗೇ ಮಾತಾಡ್ತಾರೆ. ಆ್ಯಂಡ್ ತುಂಬ ಇಷ್ಟ ಆಯಿತು ಅವರಿಗಂತೂ ನನ್ನ ವರ್ಕು. ಆ್ಯಂಡ್ ಅವ್ರ ಮಗಳನ್ನ ರೆಡಿ ಮಾಡಿ ಕಳಿಸ್ಕೊಟ್ಟು ಆದಮೇಲೆ ಅವರೂ ಕೂಡ ರೆಡಿ ಎಲ್ಲ ಮಾಡಿಸ್ಕೊಂಡ್ರು. ಆ್ಯಂಡ್ ನಾನು ಈಚೆ ಎಲ್ಲ ವಿಡಿಯೋಸ್ ಎಲ್ಲ ತೆಕ್ಕೊಂಡೆ. ಆ್ಯಂಡ್ ಅವಳ ರಿವ್ಯೂ ಕೂಡ ಕೇಳಿದೆ, ಏನು ಹೇಳ್ತಾಳೆ ಕೇಳೋಣ ಬನ್ನಿ.
ಹಾಯ್.
ಹೇಗನ್ನಿಸ್ತು ಮೇಕಪ್?
ಸಖತ್ತಾಗಿದೆ.
ಇಷ್ಟ ಆಯಿತಾ?
ತುಂಬ ಇಷ್ಟ.
ಚೆನ್ನಾಗಿದೆಯಾ?
ಸಖತ್.
Thank you.
Most welcome.
ಅವರಮ್ಮ ಹೇಳ್ತಿರ್ತಾರೆ, ಇವಾಗಲೇ ನನ್ನ ಮಗಳಿಗೆ ಬ್ಯೂಟಿ ಕಾನ್ಷಿಯಸ್ ಜಾಸ್ತಿ, ಅದು ತಿಂದರೆ ಜಾಸ್ತಿ, ಇದು ತಿಂದರೆ ಇದಾಗತ್ತೆ ಅನ್ನೋ ಥರ ಕೇರ್ ಮಾಡ್ತಾಳೆ ಅಂತ. ಈ ಥರನೇ ಇರಬೇಕು ಹೆಣ್ಮಕ್ಳು. ಆ್ಯಂಡ್ ಮುಂದೆ ಫ್ಯೂಚರಲ್ಲಿ ಲೈಕ್ ಮಾಡ್ಲಿಂಗ್ ಮಾಡೋದಕ್ಕೂ ತುಂಬಾ ಫೀಚರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಅವಳಿಗಂತೂ. ಆಮೇಲೆ ಅವ್ರ ಅಮ್ಮನಿಗೂ ಕೂಡ ರೆಡಿ ಎಲ್ಲ ಮಾಡ್ಕೊಂಡು ಟೈಮ್ ಆಗಿತ್ತು. ಸೊ ಇವ್ರ ಫಂಕ್ಷನ್ ಇದ್ದಿದ್ದು ಪಾರ್ಟಿ ಹಾಲಲ್ಲಿ. ಸೊ ಹಾಗಾಗಿ ಬೇಗ ಬೇಗ ಆಟೋ ಕೂಡ ಬಂದಿತ್ತು. ನಾನು ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡಿದ್ದೆ. ಆ ಟೈಮ್ ಇತ್ತು ಆಟೋ ಬರೋ ತನಕ ಅಂದ್ಬಿಟ್ಟು ವೀಡಿಯೋ ಶೂಟ್ ಮಾಡ್ಕೊಂಡ್ವಿ ಮೇಲ್ಗಡೆ ಹೋಗಿ. ಆಮೇಲೆ ಇಬ್ಬರೂ ಆಟೋದಲ್ಲಿ ಒಟ್ಟಿಗೆ ಫಂಕ್ಷನ್ ನಡೀತಿರೋ ಪಾರ್ಟಿ ಹಾಲಿಗೆ ಬಂದ್ವಿ. ಆಮೇಲೆ ಮಗುಗೆ ಆಲ್ರೆಡಿ ಫೋಟೋಶೂಟ್ ಎಲ್ಲನೂ ಕೂಡ ಮಾಡಿಸ್ತಾಯಿದ್ರು. ಆಮೇಲೆ ಇಲ್ಲಿಗೆ ಬಂದಾದಮೇಲೆ ಅವಳನ್ನು ಕೂರಿಸಿ ಶಾಸ್ತ್ರ ಎಲ್ಲ ಮಾಡೋದಕ್ಕೆ ಶುರು ಮಾಡಿಕೊಂಡು, ಅದಕ್ಕೂ ಮುಂಚೆ ಫ್ಯಾಮಿಲಿ ಫೋಟೋ ಎಲ್ಲನೂ ಕೂಡ ಅಕ್ಕಂಗೆ ಫುಲ್ಲು ಇಷ್ಟ. ಸೊ ಹಂಗಾಗಿ ಅವರು ಪ್ಲ್ಯಾನ್ ಮಾಡಿಕೊಂಡು ಫಸ್ಟೇ ನೀಟಾಗಿ ಹಿಂಗೆ ಬರಬೇಕು, ಹಿಂಗೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವರು ನೀಟಾಗೆ ಫೋಟೋಶೂಟ್ ಎಲ್ಲನೂ ಕೂಡ ಮಾಡಿಸ್ಕೊಂಡ್ರು. ಆ್ಯಂಡ್ ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು ಫ್ಯಾಮಿಲಿ ಫೋಟೋ ಅಂತೂ ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ಕೂಡ ಯಾರ ದೃಷ್ಟಿನೂ ಬೀಳಬಾರ್ದು ಫ್ಯಾಮಿಲಿ ಮೇಲೆ. ಆ್ಯಂಡ್ ಇವರು ನನ್ನ ಹಸ್ಬೆಂಡ್ ಫ್ರೆಂಡು, ಅವರೇ ಅವ್ರಿಗೆ ರೆಫರ್ ಮಾಡಿದ್ದಿದ್ದು. ಆ್ಯಂಡ್ ಮತ್ತು ಇನ್ನೊಬ್ಬರು ಇವರು ಬಂದು ಅವರು ನನ್ನನ್ನು ನೋಡಿರೋರಂತೆ. ಸೊ ಅವರು ಬಂದು ನನ್ನನ್ನು ಗೊತ್ತಿದ್ದು ಮಾತಾಡ್ಸಿದ್ರು, ಚೆನ್ನಾಗಿದೆ ಮೇಕಪ್ ವರ್ಕೆಲ್ಲ ಅಂತಲೂ ಕೂಡ ಹೇಳಿದ್ರು. And thank you so much ಅಕ್ಕ. ಆ್ಯಂಡ್ ಅವರು ಆಚೆ ಫೋಟೋಶೂಟ್ ಮಾಡಿರೋದನ್ನ ಅಲ್ಲಿ ಪ್ಲೇ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನು ಹೋಗಿ ಒಂದೆರಡು ವೀಡಿಯೋ ಕ್ಲಿಪ್ಪಿಂಗ್ನು ಕೂಡ ತೆಕ್ಕೊಂಡು ಬಂದೆ. ಫೋಟೋಶೂಟೆಲ್ಲ ಮುಗಿಸ್ಕೊಂಡು ಶಾಸ್ತ್ರ ಮಾಡೋಕ್ಕೆ ಶುರು ಮಾಡಿದ್ರು. ಆಮೇಲೆ ನನಗೆ ಯಾಕೋ ಒಂಥರ ಮೈಕೈ ನೋವು, ನೆಗಡಿ ಆದಂಗೆ, ಗಂಟ್ಲು ಕಡ್ತಾ ಈ ಥರ ಎಲ್ಲ ಸ್ಟಾರ್ಟ್ ಆದಂಗೆ ಅನ್ನಿಸ್ತಾಯಿತ್ತು. ಸೊ ನಾನು ಹೊರಡ್ತೀನಿ ಅಂತ ಹೇಳಿದೆ. ಆಮೇಲೆ ಇನ್ನು ಯಾರೂ ಊಟಕ್ಕೆ ಕೂರ್ತಿರ್ಲಿಲ್ಲ. ಆಮೇಲೆ ನಾನು ಒಬ್ಳಿಗೇ ಊಟನೂ ಬಡಿಸಿ ಪಾಪ ಊಟಕ್ಕೂ ಕೂಡಿಸಿ ಕಳ್ಸಿದ್ರು. ಆಮೇಲೆ ಆಂಧ್ರಳ್ಳಿಯಿಂದ ನಾನು 8ನೇ ಮೈಲಿಗೆ ಬಂದು ಆಮೇಲೆ ಅಲ್ಲಿಂದ ಬಸ್ ಹೊತ್ಕೊಂಡು ನಾನು ಕುಣಿಗಲಿಗೆ ಬಂದು ರೀಚ್ ಆದೆ. ಇಲ್ಲಿ ಇವತ್ತು ಕುಣಿಗಲಲ್ಲಿ ಇವರು ನನ್ನ ತಮ್ಮನ ಕ್ಲಾಸ್ಮೇಟು ಮತ್ತು ನಂಗೆ ಗೊತ್ತಿರೋರು ಯಶಸ್ವಿನಿ ಅಂತ, ಇವರು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ರು. ಪಾಪ ಅವಳೊಂದು ಸ್ಯಾರಿ ಕೊಟ್ಟಿದ್ಲು. ಸೊ ಅದ್ರದ್ದು ಸ್ಟಿಚಿಂಗ್ ಕೊಟ್ಟಿದ್ದೀನಿ, ಇನ್ನೂ ಪಾಪ ಪ್ರಮೋಷನ್ ಮಾಡಿಕೊಟ್ಟಿಲ್ಲ. ಆ್ಯಂಡ್ ಅದ್ರದ್ದು ವೀಡಿಯೋನು ನಾನು ಆದಷ್ಟು ಬೇಗ ಮಾಡ್ತೀನಿ, ಸಾರಿ ಮಾ. ಆ್ಯಂಡ್ ಮನೆಗೆ ಬಂದು ನನ್ನ ಹಸ್ಬೆಂಡ್ ಕುಣಿಗಲಿಂದ ಪಿಕ್ ಮಾಡಿದ್ರು. ಮನೆಗೆ ಬಂದು ಮೇಕಪ್ ಕಿಟ್ಟನ್ನ ಮತ್ತು ನನ್ನ ಒರ್ಜಿನಲ್ ಕಿಟ್ಟಿಗೆ ಅದನ್ನು ನೀಟಾಗಿ ಜೋಡಿಸ್ಕೊತಾ ಇದ್ದೆ. ಬ್ಯಾಂಗ್ಳೂರಿಗೆಲ್ಲ ಹೋದರೆ ದೊಡ್ಡ ಕಿಟ್ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಚಿಕ್ಕ ಕಿಟ್ಟಿಗೆ ಆರ್ಗನೈಸ್ ಮಾಡಿಕೊಂಡು ತೊಗೊಂಡು ಹೋಗಿರ್ತೀನಿ. ಸೊ ಅಲ್ಲಿ ಬ್ರಷಸ್ನೆಲ್ಲ ಕ್ಲೀನ್ ಮಾಡೋದಕ್ಕಾಗಿರಲಿಲ್ಲ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಬ್ರಷಸ್ನೆಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಕೊತಾ ಇದ್ದೆ. ಆ್ಯಂಡ್ ಒಂದು ಸಾರಿ ಒಬ್ರಿಗೆ ಯೂಸ್ ಮಾಡಿದ್ದೆ, ಇನ್ನೊಂದು ಸರ್ತಿ ಅಷ್ಟರಲ್ಲಿ ನಾನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಯಾವ್ಯಾವ ಮೇನ್ ಬ್ರಷ್ ಇರುತ್ತೋ ಅದನ್ನು ನಾನು ನೀಟಾಗಿ ಕ್ಲೀನ್ ಮಾಡ್ಕೊಂಡೇ ಹೈಜೀನಾಗೇ ಯೂಸ್ ಮಾಡೋದು. ಆ್ಯಂಡ್ ಇವತ್ತು ಚಿಕನ್ ಕೂಡ ತಂದಿದ್ರು ಅಪ್ಪ. ನೆಗಡಿ ಕೆಮ್ಮಿಗೆಲ್ಲ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನು ಡ್ರೈ ಪೆಪ್ಪರ್ ಫ್ರೈನೇ ಮಾಡಿಬಿಟ್ಟೆ. ಎಲ್ಲದಕ್ಕೂ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಫುಲ್ಲು ಚಿಕನನ್ನು ಫುಲ್ ಡ್ರೈ ಪೆಪ್ಪರ್ ಮಾಡಿಬಿಟ್ಟು ನಾನು ಅನ್ನಕ್ಕೆ ಅದನ್ನೇ ಹಾಕ್ಕೊಂಡು ತಿಂದ್ಕೊಂಡು, ಆಮೇಲೆ ನಮ್ಮ ಅಪ್ಪ ಅಪ್ಪುಗೆ ಊಟನೂ ತಿನ್ನಿಸ್ತಾಯಿದ್ರು. ಅವ್ನು ವೀಡಿಯೋಗೆ ಅಂದರೆ ಇವಾಗ ಇವಾಗ ಒಂದೊಂದು ಸರಿ ಶೈ ಶೈ ಆಡ್ದಂಗೆ ಆಡ್ತಾ ಇರ್ತಾನೆ. ಆಮೇಲೆ ಜ್ವರ ಕೂಡ ಬಂದಂಗೆ ಆಗ್ಬಿಟ್ಟಿತ್ತು. ಸೊ ನಮ್ಮ ಮನೆಯವರು ಊರಿಂದ ಎಳ್ನೀರು ತೊಗೊಂಬಂದಿದ್ರು, ಅದನ್ನು ಕುಡ್ಕೊಂಡು ಆಮೇಲೆ ಟೋಕನ್ ತೊಗೊಂಬಂದಿದ್ರು. ಹಾಸ್ಪಿಟಲಿಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಫುಲ್ ಮೈಕೈ ನೋವು ಮತ್ತು ನೆಕ್ಸ್ಟ್ ನನಗೆ ವರ್ಕೆಲ್ಲ ಇರೋದ್ರಿಂದ ಮತ್ತು ನಾನು ಹೆಂಗೆ ಮಾಡೋದು ಏನು ಅನ್ನೋ ಥರ ಭಯ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಒಂದು ಸರಿ ಹಾಸ್ಪಿಟ್ಲಿಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿ ತೋರಿಸಿದ್ದಕ್ಕೆ ಡಾಕ್ಟರು ರೆಸ್ಟ್ ಮಾಡಲೇಬೇಕು ಕಣಮ್ಮ, ಸೊ ಇಂಜೆಕ್ಷನ್ ಕೊಟ್ಟಿರ್ತೀನಿ, ಮೈಕೈ ನೋವು ಅಂತಿರಲ್ಲ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ ಕೊಟ್ಟು ಟ್ಯಾಬ್ಲೆಟ್ಸ್ ಎಲ್ಲನೂ ಕೂಡ ಕೊಟ್ಟಿದ್ದರು. ಆಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಆದರೂ 7 ಓ ಕ್ಲಾಕಿಗೆ ಹೋಗಿದ್ದು, 7ಗೆ ಬನ್ನಿ ಅಂತ. ಸೊ ಸ್ವಲ್ಪ ಲೇಟೇ ಆಯಿತು. ಆಮೇಲೆ ಹಾಸ್ಪಿಟಲಲ್ಲಿ ತೋರಿಸ್ಕೊಂಡು ಹೂವು ಎಲ್ಲ ಮಾರ್ತಾಯಿದ್ರು, ಹೂವು ಎಲ್ಲ ತೊಗೊಂಡು ಆಮೇಲೆ ಅಪ್ಪು ಏನಾರ ತಿಂಡಿ ಬೇಕು ಅಂತ ಇದ್ದ ಅಂದ್ಬಿಟ್ಟು ಅವನಿಗೆ ಒಂದು ಚಾಕ್ಲೇಟ್ ಏನೋ ತೊಗೊಂಡು ಅವನು ಇಷ್ಟ ಆಗಿತ್ತು, ಅದನ್ನು ಕೊಡಿಸಿ ಆಮೇಲೆ ಜ್ಯೂಸ್ ಹೇಳಿದ್ವಿ, ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವಕಾಡೋ ಜ್ಯೂಸ್ ತೊಗೊಂಡು ಇಬ್ಬರೂ ಕುಡ್ಕೊಂಡು ಮನೆಗೆ ಬಂದು ಅಮ್ಮ ಬಿಸಿ ಮುದ್ದೆ ಮಾಡಿದರು. ಟ್ಯಾಬ್ಲೆಟ್ಸ್ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಟ್ಯಾಬ್ಲೆಟ್ಸ್ ತೊಗೊಂಡು ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಇದೇ ರೀತಿ ಸಪೋರ್ಟ್ ಮಾಡಿ and thank you so much.